ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಕಲ್ಕತ್ತಾದಲ್ಲಿರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಟ್ರೈನಲ್ಲಿ ಕುಂತು ಪ್ರಯಾಣ ಮಾಡ್ತಿದ್ದೀನಿ ನೋಡ್ರಿ. ಅದು ಟ್ರಾಮ್ ಅಂತೇಳಿ ಚಿಕ್ಕದಾಗಿರ್ತಕ್ಕಂಥ ಟ್ರೈನು ಕಲ್ಕತ್ತಾ ನಗರದ ಮಧ್ಯಭಾಗದಲ್ಲಿರ್ತಕ್ಕಂಥ ಹಳೆಗಳ ಮೇಲೆ ಓಡಾಡುತ್ತೆ. ಇಲ್ಲಿ ಕಾರು, ಬೈಕು, ಬಸ್ಗಳು ಹೇಗೆ ಓಡಾಡ್ತವೆ ಅದೇ ರೀತಿ ಈ ಟ್ರಾಮನ್ನು ಓಡಾಡುತ್ತೆ ನೋಡಿ ಥರ. ಅದೊಂದು ವಿಶೇಷವಾಗಿರ್ತಕ್ಕಂಥದ್ದು. ಈ ಟ್ರೈನು ಕಲ್ಕತ್ತಾದಲ್ಲಿ ಮೊದಲು ಎಲ್ಲ ಕಡೆ ಇತ್ತು, ಆದರೆ ಈಗ ಜನದಟ್ಟಣೆ ಹೆಚ್ಚಾಗಿರೋದ್ರಿಂದ ಆ ಕೆಲವು ಏರಿಯಾಗಳಿಗೆ ಮಾತ್ರ ಈ ಟ್ರೈನನ್ನು ಬಿಟ್ಟಿದ್ದಾರೆ ನೋಡಿ. ಅಂಥ ಟ್ರೈನಲ್ಲಿ ಇವತ್ತು ವಿಶೇಷವಾಗಿ ನಾನು ಪ್ರಯಾಣ ಮಾಡ್ತಿದ್ದೀನಿ. ಆ ಟ್ರೈನ್ ಹೇಗಿದೆ ಅಂತೇಳಿ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ ನೋಡಿ. Oh, thank you sir. Ticket ನೋಡಿ, ಟಿಕೆಟ್. ಅದು ಟ್ರೈನ್ ಟಿಕೆಟ್, ಅದು ಟಿಕೆಟು. ಇವರು conductor, Ticket collector, ticket collector ನೋಡಿ.
I am ticket collector. Yes, Tram conductor.
ನಗರದ ಕೆಲವು ಪ್ರದೇಶಗಳಲ್ಲಿ ಮಾತ್ರ ಈ ಚಿಕ್ಕದಾಗಿರ್ತಕ್ಕಂಥ ಟ್ರಾಮ್ ಟ್ರೈನಿಗೆ ಸರ್ಕಾರ ಅವಕಾಶ ನೀಡಿದೆ.
ಕಲ್ಕತ್ತಾದಲ್ಲಿ ಮೊದಲು ಅದೇ ಟ್ರಾಮ್ ಅಂತಕ್ಕಂಥ ಟ್ರೈನನ್ನು ಈ ಲೋಕಲ್ ಮಾರ್ಕೆಟ್ನಲ್ಲಿ ಅಥವಾ ಲೋಕಲ್ ಆಗಿ ಓಡಾಡಕ್ಕೆ ಬಳಸ್ತಿದ್ರಂತೆ. ಆದರೆ ಇತ್ತೀಚೆಗೆ ಬೇರೆ ಬೇರೆ ವಾಹನಗಳ ಸೌಲಭ್ಯ ಹೆಚ್ಚಾಗಿದ್ದರಿಂದ ಅದರ ವ್ಯಾಲ್ಯೂ ಕಡಿಮೆ ಆಗಿದೆ. ಆದರೂ ಕೂಡ 15 ನಿಮಿಷ 20 ನಿಮಿಷಕ್ಕೆ ಆ ಟ್ರೈನ್ ಇನ್ನೂ ಕೂಡ ಕಲ್ಕತ್ತಾದ ಮಧ್ಯಭಾಗದಲ್ಲಿರ್ತಕ್ಕಂಥ ರಸ್ತೆಗಳ ಮೇಲೆ ಹಾಕಿರ್ತಕ್ಕಂಥ ಹಳಿಯ ಮೇಲೆ ಓಡಾಡ್ತದೆ. ಅದರಲ್ಲಿ ಜನ ಕೂಡ ಹೋಗ್ತಾರೆ ನೋಡಿ. ಮೊದಲೆಲ್ಲ ಈ ಓಡಾಟ ಸಲುವಾಗಿ ಆ ರೈಲನ್ನು ಬಳಸ್ತಾ ಇದ್ರು. ಆದರೆ ಈಗ ಹೆಂಗೆ ಆಗ್ಯದ ಅಂದ್ರೆ ಅದು ಒಂದು ರೀತಿಯಲ್ಲಿ ಫ್ಯಾಷನ್ ಆಗಿಬಿಟ್ಟಿದೆ. ಯಾಕಂದ್ರೆ ಆ ಟ್ರೈನಲ್ಲಿ ಇಡೀ ರಸ್ತೆಗಳ ಮಧ್ಯಭಾಗದಲ್ಲಿರ್ತಕ್ಕಂಥ ರೈಲು ಹಳಿ ಮೇಲೆ ಈ ಟ್ರೈನ್ ಹೇಗೆ ಓಡುತ್ತೆ ಅಂತೇಳಿ ನೋಡಬೇಕು ಅನ್ನೋ ಸಲುವಾಗಿ ಈಗ ಬೇರೆ ಬೇರೆ ಕಡೆಯಿಂದ ಬಂದಿರತಕ್ಕಂಥ ಪ್ರವಾಸಿಗರಾಗಿರ್ಬೋದು, ಜನರಾಗಿರ್ಬೋದು, ಕೂಡಲು ಇಷ್ಟಪಡ್ತಾ ಇದ್ದಾರೆ ನೋಡಿ. ಯಶಸ್ವಿ ಪಯಣ.